ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಹಿಂದಿನ ಅವಧಿಯಲ್ಲಿ ನಾವೇನು ಮಾಡೋಣ್ರಿ, 6ನೇ ತರಗತಿಯ 6ನೇ ಅಧ್ಯಾಯವಾದ ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದ 12ನೇ ಪೇಜ್ನಲ್ಲಿರುವ ಪ್ರಾಬ್ಲಮ್ಸ್ಗಳನ್ನು ಬಿಡಿಸೋಣ್ರಿ. ಅದು ಹೆಂಗೈತಂತ ನೋಡ್ರಿ. ಮುಂದಿನ ಚಿತ್ರಗಳನ್ನು ಗಮನಿಸಿ, ಅವುಗಳಲ್ಲಿ ಯಾವುದು ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ ಎಂದು ಊಹಿಸಿ ಅಂದಾರ್ರಿ. ಇದ್ರೊಳಗೆ ಯಾವುದು ಹೆಚ್ಚು ವಿಸ್ತೀರ್ಣವನ್ನು ಊಹಿಸ್ಬೇಕಾಗೈತಿ. ಹೆಂಗೆ ಊಹಿಸುವುದ್ರಿ ನೋಡ್ರಿ. ಇದನ್ನು ಹೆಂಗೆ ಊಹಿಸ್ಬೇಕಂದ್ರೆ ರೀ, ನಿಮ್ಮ ಪುಸ್ತಕ ಒಳಗೆ ಕೊನೆಯ ಪೇಜ್ನಲ್ಲಿ ಈ ರೀತಿಯಾಗಿರುವಂತಹ ಒಂದು ಶೀಟ್ ಐತಿ. ಆ ಶೀಟ್ ಮೇಲೆ ಇವು ಚಿತ್ರಗಳನ್ನು ಇಡುವುದರ ಮೂಲಕ ಏನು ಮಾಡ್ಬೋದು ರೀ, ಈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೋದು. ಇನ್ನು ವಿಸ್ತೀರ್ಣವನ್ನು ಹೆಂಗೆ ಕಂಡುಹಿಡಿಬೇಕ್ರಿ ಸರ, ಇದ್ರಲ್ಲಿ ಹೆಂಗೆ ಕಂಡುಹಿಡಿಯಕ್ಕೆ ಬರ್ತೈತಿ ಅಂದ್ರೆ ಅವ್ರು ಕೇಳ್ಕೊಟ್ಟಾರ ನೋಡ್ರಿ. ಪ್ರತಿ ಚೌಕವು ಒಂದು ಏಕಮಾನ ಇಂಟು ಒಂದು ಏಕಮಾನ ಅಥವಾ ಒಂದು ಚದರಮಾನಗಳ ಅಳತೆ ಚೌಕಾಕಾರದ ಹಾಳೆ ಅಥವಾ ಗ್ರಾಫ್ ಹಾಳೆ ಬಳಸಿಕೊಂಡು ನಾವು ಯಾವುದೇ ಸರಳ ಆವೃತ್ತಿ ಆಕೃತಿಯ ವಿಸ್ತೀರ್ಣವನ್ನು ಅಂದಾಜು ಮಾಡಬಹುದು. ಅಂದ್ರೆ ನೋಡ್ರಿ, ಇದೊಂದು ಚೌಕ ಐತ್ರಿ. ಇದು ಚೌಕಗತ್ಲೇನ ಕಾಣತೈತ್ರಲ್ಲ, ಈ ಚೌಕ ಐತಿ. ಈ ಚೌಕ ಏನಿರ್ತೈತಿ ಅಂದ್ರೆ ಈ ಭಾಗನೂ 1 ಸೆಂಟಿಮೀಟರ, ಈ ಭಾಗ 1 ಸೆಂಟಿಮೀಟರ, ಈ ಬಾಹು 1 ಸೆಂಟಿಮೀಟರ, ಈ ಬಾಹು 1 ಸೆಂಟಿಮೀಟರ, ಈ ಬಾಹು 1 ಸೆಂಟಿಮೀಟರ, ಈ ಬಾಹು 1 ಸೆಂಟಿಮೀಟರ. ಹಾಗಾರ ಇದ್ರದ್ದು ವಿಸ್ತೀರ್ಣ ಏನಾಕೈತ್ರಿ, 1 ಇಂಟು 1 = 1 ಚದರ್ ಸೆಂಟಿಮೀಟರ್ ಆಕೈತಿ. ಇದನ್ನ ಹೇಳ್ಯಾರ ಇಲ್ಲಿ, ಒಂದು ಏಕಮಾನ ಇಂಟು ಒಂದು ಏಕಮಾನ, ಒಂದು ಚದರ್ಮಾನಗಳು ಅಥವಾ ಒಂದು ಚದರ್ ಸೆಂಟಿಮೀಟರ್. ಸೆಂಟಿಮೀಟರ್ ತೊಗೊಂಡ್ರೆ ಅಂದ್ರೆ 1 ಸೆಂಟಿಮೀಟರ್ ಆಕೈತಿ. ಈ ರೀತಿಯಾಗಿ ನಾವು ಎಲ್ಲಿ ನೋಡ್ತೀವಿ ರೀ, ಈ ರೀತಿಯಾಗಿ ಶೀಟನ್ನು ಎಲ್ಲಿ ನೋಡ್ತೀವಿ ನಾವು, ಎದ್ರೊಳಗೆ ನೋಡ್ತೀವಿ ಅಂದ್ರೆ ರೀ ಗ್ರಾಫ್ ಹಾಳೆ ಒಳಗೂ ನೋಡ್ತೀವಿ. ಅಲ್ಲಿ ಇದನ್ನು ಇಡುವುದರ ಮೂಲಕ ನಮಗೆ ಇದರದ ವಿಸ್ತೀರ್ಣವನ್ನು ಕಂಡುಹಿಡಿಬೋದು. ಖರೆ ಹೆಂಗೆ ಕಂಡುಹಿಡಿದ್ರಿ ಅಂತ ಮುಂದೆ ಕೊಟ್ಟಾರ ನೋಡ್ರಿ. ವಿಸ್ತೀರ್ಣವನ್ನು ಅಂದಾಜು ಮಾಡಲು ನಾವು ಆಕೃತಿಗಳನ್ನು ಪಾರದರ್ಶಕ ಹಾಳೆಯ ಮೇಲೆ ಟ್ರೇಸ್ ಮಾಡಬಹುದು ಮತ್ತು ಅವುಗಳ ಚೌಕಾಕಾರದ ಅಥವಾ ಗ್ರಾಫ್ ಹಾಳೆಯ ಮೇಲೆ ಇರಿಸಿ ನಂತರ ಮುಂದಿನಂತೆ ಹಂತಗಳನ್ನು ಅನುಸರಿಸಿ. ಅಂದ್ರೆ ರೀ ಇಲ್ಲಿ ಹಂತಗಳು ಅದಾವು, ಅವನ್ನ ಹೆಂಗೆ ಕಂಡುಹಿಡಿಬೋದು ಅಂತ ಇಲ್ಲಿ ತೋರ್ಸ್ಯಾರ ನೋಡ್ರಿ. ಹೆಂಗೆ ಕಂಡುಹಿಡಿಬೋದು ರೀ ಅಂದ್ರೆ ರೀ, ಇದು ಒಂದು ಸ್ವಲ್ಪ ದೊಡ್ಡದು ಮಾಡ್ಕೊಂಡ್ರಿ. ಹೆಂಗೆ ಅವ್ರು ಏನು ಕೊಟ್ಟಾರ ನೋಡ್ರಿ.
ಚೌಕಗಳಿರುವ ಹಾಳೆ ಇದು ನೋಡ್ರಿ, ಇದು ಚೌಕಗಳಿರುವ ಹಾಳೆ ನಿಮ್ಮ ಪೇಜ್ ಒಳಗೂ ಕೊಟ್ಟಾರೋ ಅದು ನೋಡ್ಬೋದು, ಅಥವಾ ಗ್ರಾಫ್ ಹಾಳೆ ನೀವು ಇದ ಯೂಸ್ ಮಾಡ್ಬೋದು, ಗ್ರಾಫ್ ಹಾಳೆ ಯೂಸ್ ಮಾಡ್ಬೋದು. ಸಣ್ಣ ಚೌಕದ ಪೂರ್ಣ ವಿಸ್ತೀರ್ಣವನ್ನು ಒಂದು ಚದರ್ಮಾನಗಳಂತ ತಗೋತೀವಿ. ಅಂದ್ರೆ ರೀ, ಇದೊಂದು ಸಣ್ಣ ಚೌಕ ಐತ್ರಿ, ಈ ಚೌಕ ಪೂರ ಅದ ತುಂಬಿತ್ತ ತಿಳ್ಕೊರಿ, ಇದನ್ನು ಒಂದು ಚದರ್ಮಾನ ಅಂತ ತಗೋತಾರಂತ. ಇನ್ನು ಅರ್ಧ ಚೌಕಕ್ಕಿಂತ ಕಡಿಮೆ ಇರುವ ವಿಸ್ತೀರ್ಣ ಭಾಗವನ್ನು ನಿರ್ಲಕ್ಷಿಸುವುದು. ಅಂದ್ರೆ ಹೆಂಗಿರ್ಬೇಕ್ರಿ ಇದು ಅರ್ಧ ಆತ್ರಿ, ಇದು ಅರ್ಧ ರೀ ಇದು. ಒಂದು ಭಾಗ ಒಳಗೆ, ಒಂದು ಚೌಕ ಒಳಗೆ ಇದು ಅರ್ಧ ಆತ್ರಿ. ಈ ಅರ್ಧದ ಕಿತ್ಲೆ ಕಡಿಮೆ ಇರ್ಬೇಕಂತ. ಅಂದ್ರೆ ಹಿಂಗಿದ್ದು ಅಂದ್ರೆ ಇದನ್ನ ನಿರ್ಲಕ್ಷ್ಯ ಮಾಡ್ಬೇಕಂತ. ಸೆಕೆಂಡ್ ಪಾಯಿಂಟ್ ಗೊತ್ತಾತ್ರಿ, ಇದ ಸೆಕೆಂಡ್ ಪಾಯಿಂಟ್, ಇದ ಒಂದನೇ ಪಾಯಿಂಟ್. ಇನ್ನು ಮೂರನೇ ಪಾಯಿಂಟ್ ರೀ, ಅರ್ಧಕ್ಕಿಂತ ಹೆಚ್ಚು ಇರುವ ಭಾಗವಾಗಿದ್ದರೆ ಒಂದು ಚದರ ಮೀಟರ್ ಅಂತ ತಗೋದ. ಅಂದ್ರೆ ಇದು ಅರ್ಧ ಅಂತ ಗೊತ್ತೈತ್ರಿ ನಮ್ಗೆ. ಇದಕ್ಕೆ ಹೆಚ್ಚು ಅಂದ್ರೆ ಹೆಂಗ್ರಿ? ಎಕ್ಸಾಂಪಲ್ ಇಲ್ಲಿಂದ ಇದು ಹೆಚ್ಚು ಭಾಗ ಆತಿಲ್ರಿ, ಇಲ್ಲಿ ಕಡಿಮೆ ಐತಿ, ಇದು ಹೆಚ್ಚು ಭಾಗ ಆತು. ಇದನ್ನು ಒಂದು ಹತ್ತು ತಗೋಬೇಕತ್ತ. ಇದನ್ನು ನಿರ್ಲಕ್ಷಿಸ್ಬೇಕಂತ, ಇದನ್ನು ಒಂದು ಹತ್ತು ತಗೋಬೇಕಂತ. ಈಗ ನಿಖರವಾಗಿ ಅರ್ಧದಷ್ಟು ಚೌಕ ಇತ್ತಂದ್ರೆ, ಅಂದ್ರೆ ಹಿಂಗೆ ಕರೆಕ್ಟಾಗಿ ಅರ್ಧ ಇತ್ತಂದ್ರೆ ರೀ, ಈಗ ಇದು ಅರ್ಧ ಐತ್ರಿ, ಇದನ್ನು ಅರ್ಧ ತಗೋಬೇಕತ್ತ. ಒಂದು ಪೂರ್ಣವಾಗಿತ್ತಂದ್ರೆ ಒಂದು ತಗೋದು, ಅರ್ಧ ಇತ್ತಂದ್ರೆ ಅರ್ಧನ ತಗೋದ, ಅರ್ಧಕ್ಕಿಂತ ಹೆಚ್ಚಿತ್ತಂದ್ರೆ ಒಂದು ತಗೋದ, ಅರ್ಧಕ್ಕಿಂತ ಕಡಿಮೆ ಇತ್ತಂದ್ರೆ ಅದನ್ನ ತಗೊಳ್ಳೋಂಗಿಲ್ಲ. ಇದು ರೂಲ್ಸ್ ಅದಾವಿದ್ರು. ಇವು ಹಂತಗಳು ತಿಳಿದು ರೀ. ಇನ್ನು ಮುಂದೆ ಹೆಂಗೆ ಅಂತ ನೋಡ್ರಿ. ಇಲ್ಲಿ ಮುಂದೆ ನೀಡಿರುವ ಚಿತ್ರಗಳ ವಿಸ್ತೀರ್ಣವನ್ನು ಕಂಡುಹಿಡೀರಿ. ಹೆಂಗೆ ಕಂಡುಹಿಡಿದ್ರಿ ನೋಡ್ರಿ, ಇಲ್ಲಿ ಲೈನ್ ಎಳ್ಕೊಂಡ್ರಿ. ಈಗ ನೋಡ್ರಿ, ಇದು ಒಂದು ಪೂರ್ಣ ಚೌಕೈತಿ, ಇದು ಒಂದು ಪೂರ್ಣ ಚೌಕೈತಿ, ಇದು ಒಂದು ಪೂರ್ಣ ಚೌಕೈತಿ. ಹಂಗಾರೆ ಎಷ್ಟು ಚೌಕ ಅದಾವ ರೀ? 1 2 3, 3 ಪೂರ್ಣ ಚೌಕ ಅದಾವ. ಪ್ಲಸ್ ಇಲ್ಲಿ ಅರ್ಧ ಎರಡು ಅದಾವ್ರಲ್ಲ. ಇದು ನೋಡ್ರಿ, ಇದು ಹಿಂಗೊಂದು ಚೌಕ ಆಕೈತಿ, ಇದು ಅರ್ಧ ಐತಿ ನೋಡ್ರಿ, ಇದು ಒಂದು ಅರ್ಧ ಐತಿ, ಅರ್ಧ ಚೌಕ. ಅರ್ಧ ಅರ್ಧ ಕೂಡಿಸಿದ್ವು ಅಂದ್ರೆ ಏನಾಗ್ತದ? ಒಂದು ಆತ್ರಿ. ಹಂಗಾರ ಇಲ್ಲಿ ಇದು ಎಷ್ಟೈತಿ? 4 ಚದರ್ ಮಾನಗಳು, 4 ಚದರ್ ಮಾನಗಳು ಅಂತ ಬರಿಬೋದು ನಾವು. ಹಾಗಾದ್ರೆ ಇಲ್ಲಿ ನೋಡ್ರಿ, ಎರಡನೇದು ಇಲ್ಲಿ ಲೈನ್ ಎಳ್ಕೊರಿ.
ಈ ರೀತಿಯಾಗಿ ಲೈನ್ ಎಳ್ಕೊಬೇಕು. ಇಲ್ಲಿ ಲೈನ್ ಎಳ್ಕೊಂಡ್ರಿ ನೋಡ್ರಿ, ಇದೊಂದು ಚೌಕ ಐತಿ, ಇದು ಒಂದು ಚೌಕ ಐತಿ, ಇದು ಒಂದು ಪೂರ್ಣ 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 ಚೌಕ ಐತಿ. ಒಂದಾತ್ರಿ, 1 2 3 4 5 6. ಹಂಗಾರೆ 6 ಪ್ಲಸ್ 6 ಪ್ಲಸ್ ಎಷ್ಟು ಅರ್ಧ ಚೌಕ ಅದಾವ್ರಿ? ಇದು ಒಂದು ಅರ್ಧ ಚೌಕ ಐತಿ, ಇದು ಎರಡು ಅರ್ಧ ಚೌಕ ಐತಿ, ಅಂದ್ರೆ ಒಂದು ಆತು. ಇದು ಡೈರೆಕ್ಟ್ ಎನಿಸ್ಬಿಡ್ರಿ. ಇದು ಒಂದು ಆತು, ಇದು ಎರಡು ಆತು, ಇಲ್ಲೊಂದು ಅರ್ಧ ಐತಿ, ಇಲ್ಲೊಂದು ಐದು ಅರ್ಧ ಐತಿ, ಮೂರು ಆತ್ರಿ. ಹಂಗಾರೆ 6 3 9 ಆಕೈತಿ. 9 ಚದರ್ ಮಾನಗಳು. ನೀವು ಪೂರ ಅಂತ ಬರ್ಕೋರಿ. ಇನ್ನು ಇದ್ರೊಳಗೆ ಏನು ಮಾಡ್ಕೋರಿ, ನಿಮಗೆ ತಿಳಿಲಿಲ್ಲ ಅಂದ್ರೆ ಈ ರೀತಿಯಾಗಿ ಲೈನ್ ಹೇಳ್ಕೊರಿ, ತಿಳಿತೈತ್ರಿ. ಈ ರೀತಿಯಾಗಿ ಒಂದು ಚೌಕಾತು, ಇದಿಲ್ಲಿ ಜೋಡಿಸ್ತೀರಿ, ಇದಿಲ್ಲಿ ಜೋಡಿಸ್ತೀರಿ, ಇದಿಲ್ಲಿ ಜೋಡಿಸ್ತೀರಿ, ಇದಿಲ್ಲಿ ಜೋಡಿಸ್ತೀರಿ, ಇದು ಈ ಕಡೆ ಜೋಡಿಸ್ಕೋರಿ, ಇದು ಈ ರೀತಿ ಲೈನ್ ಎಳೀರಿ, ಇಲ್ಲಿ ಈ ರೀತಿ ಲೈನ್ ಎಳೀರಿ. ನೋಡ್ರಿ ಈಗ ನೋಡ್ರಿ, ಒಂದು ಚೌಕ ಐತಿ, ಎರಡು ಪೂರ್ಣ ಚೌಕಗಳನ್ನ ಮೊದಲು ಎನ್ಸ್ಕೋ. 1 2 3 4 5, ಇದು 6, ಇದು 7. ಹಂಗಾದ್ರೆ ಇದು ಇದ್ರದ್ರೆ ಇದ್ರದ್ದು ಏನು ಚೇಂಜ್ ಮಾಡಿ, ಇದು ಮೂರನೇದು ರೀ. ಎಷ್ಟು ರೀ? 1 2 3 4 5 6 7. 7 ಪೂರ್ಣ ಚೌಕ ಅದಾವು, ಪ್ಲಸ್ ಎಷ್ಟು ಹಾಫ್ ಚೌಕ ಅದಾವು? ಇದು 1 ರೀ, ಇದು 2 ಅಂದ್ರೆ 1 ಆತು. ಇದು 3, ಇದು 4 ಅಂದ್ರೆ 2 ಆತು ರೀ. ಇದು ಇಲ್ಲಿ 2 ಅದಾವು, ಇದು 3 ಆತು. 3 ಆತ್ರು. 7 3 7 3 ಎಷ್ಟು ರೀ? ಸಾರಿ, 7 3 10 ಆಕತಿ. 7 8 9 10, 10 ಚದರ್ ಮಾನಗಳು ಅದಾವು ಅಂದಂಗೆ. ಇನ್ನು ಯಾವ್ದು ರೀ? ಇನ್ನು ಯಾವ್ದು ಆಕತಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ರೀತಿಯಾಗಿ ಲೈನ್ ಎಳ್ಕೊರಿ. ನಿಮಗೆ ಲೈನ್ ಎಳೆದ್ರೆ ಈಸಿ ಆಕತಿ ಅನ್ಸಾಕ, ಅದರ ಸಂಬಂಧ ಲೈನ್ ಎಳತ್ತೀವಿ ರೀ. ನೀವು ಬೇಕಾದ್ರೆ ಪುಸ್ತಕ ಒಳಗೆ ಟ್ರೈ ಮಾಡಿರಿ, ಇದನ್ನ ತೆಗೀರಿ. ಈ ಚಿತ್ರ ಏನು ತೆಗ್ಯಾಕೆ ಬರ್ತಾವ್ರಿ, ನಾರ್ಮಲ್ ತೆಗೀರಿ. ಇಲ್ಲಿ ನೋಡ್ರಿ, ಪೂರ್ಣ ಚೌಕಗಳು ಎಷ್ಟು ಅದಾವ ನೋಡ್ರಿ. ಇದು 1 ರೀ, ಇದು 2 ರೀ, ಇದು 3 ರೀ, ಇದು 4, ಇದು 5, ಇದು 6, ಇದು 7, ಇದು 8. 8 ಪೂರ್ಣ ಚೌಕಗಳು ಅದಾವ್ರಿ. ಪ್ಲಸ್ ಎಷ್ಟು ಅರ್ಧ ಚೌಕ ಅದಾವು? ಇದು 1, ಇದು 2 ಅಂದ್ರೆ 1 ಆತು. ಇದು 2 ಆತ್ರಿ, ಇದು 3 ಆತ್ರಿ. ಪ್ಲಸ್ 8 ಪ್ಲಸ್ 3 8 ರೀ, 10 ಆತು, 11 ಆತು. 11 ಚದರ್ ಮಾನಗಳು, 11 ಚದರ್ ಮಾನಗಳು ಅಂತ ಬರಿಬಹುದು. ನೀವು ಈ ರೀತಿಯಾಗಿ ಇದನ್ನ ಕಂಡುಹಿಡಿಬಹುದು. ಇನ್ನು ಮುಂದಿನ ಪ್ರಶ್ನೆಗಳು ರೀ. ಇನ್ನು ಅನ್ವೇಷಿಸಿ ಅಂತೈತಿ. ಸಾಮಾನ್ಯವಾಗಿ ಚೌಕಗಳನ್ನು ಬಳಸಿ ವಿಸ್ತೀರ್ಣಗಳನ್ನು ಅಳೆಯುತ್ತಾರೆ ಏಕೆ? ಇವ್ರೇನಂತಾರೆ ಒಬ್ಬರ, ವಿಸ್ತೀರ್ಣವನ್ನು ಕಂಡುಹಿಡಿಯಲು ನಾವು ಚೌಕಗಳ ಬದಲಿಗೆ ವೃತ್ತಗಳನ್ನು ಏಕೆ ಬಳಸಬಾರದು ಅಂತಾರೆ ಅವರು. ಈಗ ರೀ ವ್ಯಾಸ ಅಂದ್ರೆ ರೀ ಅಗಲದ ಉದ್ದ 3 ಇರುವ ಒಂದು ವೃತ್ತದ ಗ್ರಾಫ್ ಹಾಳೆಯ ಮೇಲೆ ರಚಿಸಿ. ಈ ರೀತಿಯಾಗಿ ವೃತ್ತಗಳನ್ನು ರಚಿಸ್ಯಾರ. ಚೌಕಗಳನ್ನು ಎಣಿಸಿ ಮತ್ತು ವೃತ್ತಾಕಾರದ ಪ್ರದೇಶ ವಿಸ್ತೀರ್ಣವನ್ನು ಅಂದಾಜಿಸಲು ಬಳಸಿ ಅಂತಾರೆ. ನೋಡ್ರಿ, ಇದನ್ನ ಎಕ್ಸ್ಪ್ಲನೇಷನ್ ಏನೈತೆ ಅಂದ್ರೆ ರೀ, ಇಲ್ಲಿ ಈಗ ನಾವು ಚೌಕನ್ನ ಯಾಕೆ ಬಳಸ್ತೀವಿ, ಚೌಕವನ್ನು ಯಾಕೆ ಬಳಸ್ತೀವಿ, ನಾವು ವೃತ್ತವನ್ನು ಯಾಕೆ ಬಳಸಂಗಿಲ್ಲ ಅಂತ ಅವ್ರು ಅಂತಾರೆ. ಹಾಂ, ಚೌಕ ಯಾಕೆ ಬಳಸ್ತೀವಿ, ವೃತ್ತ ಯಾಕೆ ಬಳಸಂಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲೇ ಗ್ರಾಫ್ ಒಳಗೆ ಕಾಣ್ಬಿಡ್ತೈತಿ. ಇಲ್ಲಿ ನೀವು ವೃತ್ತಗಳನ್ನು ರಚನೆ ಮಾಡ್ರೆ ಇಲ್ಲಿ ಜಾಗ ಉಳ್ದೈತ್ರಿ. ಈ ಜಾಗ ಉಳ್ದಿದ್ರ ಸಂಬಂಧ ಏನಾಕೈತ್ರಿ, ಇದ ಸಂಪೂರ್ಣ ವಿಸ್ತೀರ್ಣ ಸಿಗಂಗಿಲ್ಲ ನಮಗೆ. ಸಂಪೂರ್ಣ ವಿಸ್ತೀರ್ಣ ಸಿಗಂಗಿಲ್ಲ ನಾವು ವೃತ್ತಗಳನ್ನು ಬಳಸಂಗಿಲ್ಲ. ಸರ ಇಲ್ಲಿ ಜಾಗ ಉಳ್ದೈತಿಲ್ರಿ, ಇಲ್ಲಿ ಈ ರೀತಿಯಾಗಿ ಅರೇಂಜ್ ಮಾಡ್ರಿ ನೋಡ್ರಿ. ಸರ್ ನಾವು ಈ ರೀತಿಯಾಗಿ ನಾವು ಅದನ್ನ ಒತ್ತೊತ್ತಾಗಿ ಇಟ್ಟಿವಂದ್ರೆ ಈಗ ಇಲ್ಲೆಲ್ಲ ಜಾಗ ತುಂಬೈತ್ರಿ, ಈಗ ವಿಸ್ತೀರ್ಣ ಕಂಡು ಹಿಡೀರಿ ಅಂದ್ರೆ ರೀ ಇಲ್ಲಿ ಸೈಡ್ ಜಾಗ ಉಳ್ದೈತಿ ನೋಡ್ರಿ. ಇಲ್ಲಿ ಉಳ್ದೈತಿ, ಇಲ್ಲಿ ಉಳ್ದೈತಿ, ಇಲ್ಲಿ ಉಳ್ದು ಬಿಡತೈತ್ರಿ. ನಮಗೆ ಚೌಕರ ತೊಗೋಬೇಕು ಒಂದ, ಇಲ್ಲಾಗಿತ್ತಂದ್ರೆ ವಿಸ್ತೀರ್ಣ ಮಾಡಕ್ಕೆ ಆಯತರ ತೊಗೋಬೇಕು ಒಂದ, ಎರಡು ತೊಗೋಬೋದು ರೀ. ಅವು ಎರಡು ತೊಗೊಳಲ್ದ ಬೇರೆ ಹಾದಿ ಇಲ್ಲ. ವೃತ್ತಗಳನ್ನು ನಾವು ಬಳಸಂಗಿಲ್ಲ. ಇದನ್ನ ಹೇಳ್ಯಾರ. ನೀವು ಕಾಣುವಂತೆ ವೃತ್ತದ ನಡುವೆ ಯಾವುದೇ ಅಂತರವಿಲ್ಲದಂತೆ ಅವುಗಳನ್ನು ಜೋಡಿಸಲು ಸಾಧ್ಯವಿಲ್ಲ. ಆದ್ದರಿಂದ ವೃತ್ತಗಳ ಏಕವಾನವಾಗಿ ಬಳಸಿಕೊಳ್ಳಬಹುದು. ವಿಸ್ತೀರ್ಣ ನಿಖರವಾದ ಅಳತೆಯನ್ನು ಪಡೆಯುವುದು ಕಷ್ಟ. ಇಲ್ಲಿ ಒಂದೇ ಆಯತದಲ್ಲಿ ವೃತ್ತವನ್ನು ಮತ್ತು ಎರಡು ವಿಭಿನ್ನ ರೀತಿಯ ಜೋಡಿಸಲಾಗಿದೆ. ಮೊದಲನೆಯಲ್ಲಿ 42 ವೃತ್ತಗಳಿವೆ ಮತ್ತು ಎರಡನೆಯಲ್ಲಿ 44 ವೃತ್ತಗಳಿವೆ. ಇದ್ರೊಳಗೆ 42 ಅದಾವತ್ತ ರೀ, ಇದ್ರೊಳಗೆ 44 ಅದಾವೆ. ಯಾಕಂದ್ರೆ ನೀವು ಹತ್ತೆತ್ತಿ ಕೂಡಿಸಿರಿ ಅಂದ್ರೆ ಇಲ್ಲಿ ಜಾಗ ಉಳಿದನ ಇಲ್ಲಿ ಎರಡು ಆ್ಯಡ್ ಮಾಡ್ಯಾರ ಅಷ್ಟ. ಮುಂದೆ ನೋಡ್ರಿ, ಕೊಟ್ಟಿರುವ ಸ್ಥಳವನ್ನು ಒಂದರ ಮೇಲೊಂದು ಇರದಂತೆ ಮತ್ತು ಅಂತರಗಳಿಲ್ಲದೆ ತುಂಬಲು ವಿವಿಧ ಆಕೃತಿಗಳನ್ನು ಬಳಸಲು ಪ್ರಯತ್ನಿಸಿ. ಬೇರೆ ಬೇರೆ ಆಕೃತಿಗಳನ್ನು ಬಳಸದೆ ಚೌಕಾಕೃತಿಯನ್ನು ಬಳಸಿ ವಿಸ್ತೀರ್ಣವನ್ನು ಕಂಡುಹಿಡಿಯುವುದರಿಂದ ಆಗುವ ಪ್ರಯೋಜನಗಳನ್ನು ಕಂಡುಹಿಡಿಯಿರಿ. ವಿಸ್ತೀರ್ಣವನ್ನು ಕಂಡುಹಿಡಿಯಲು ಚೌಕವು ಅತ್ಯುತ್ತಮ ಆಕೃತಿ ಎಂದು ತಿಳಿಸುವ ಅಂಶಗಳನ್ನು ಪಟ್ಟಿ ಮಾಡ್ರಿ ಅಂತಾರೆ. ನೀವೇನು ಮಾಡ್ರಿ, ಹುಡುಗರಿಗೆ ಹೇಳ್ರಿ ಅಂದ್ರೆ ವೃತ್ತಗಳಿಗಿಂತ.
ಚೌಕಗಳು ವಿಸ್ತೀರ್ಣವನ್ನು ಕಂಡು ಹಿಡಿಯೋಕೆ ಯಾಕೆ ಚಲೋ ಅಂದ್ರೆ ವೃತ್ತಗಳು ನೀವು ಡಿಫ್ರೆನ್ಸ್ ಅಂತ ಬರಿಬೋದು. ಈ ರೀತಿಯಾಗಿ ಇಲ್ಲಿ ವೃತ್ತಗಳು ಅಂತ ಹಾಕ್ರೆ, ವೃತ್ತಗಳು ಮಾಡ್ಕೋರೆ, ಇಲ್ಲಿ ಚೌಕ ಮಾಡ್ರಿ, ಚೌಕ ಇಲ್ಲಿ ಡಿಫ್ರೆನ್ಸ್ ಬರೆದು ಬಿಡ್ರಿ. ಈ ಕಡೆ ಇವ ವೃತ್ತಗಳ ಒಳಗೆ ವೃತ್ತ ಒಳಗೆ ಇದನ್ನ ರಚನೆ ಮಾಡಿದೀವಿ ಅಂದ್ರೆ ಇಲ್ಲಿ ಜಾಗ ಉಳಿತೈತಿ, ಇಲ್ಲಿ ಜಾಗ ಉಳಿಯಂಗಿಲ್ಲ, ಇಲ್ಲಿ ಕರೆಕ್ಟ್ ಇದನ್ನ ಸಿಗ್ತೈತಿ, ಇಲ್ಲಿ ಕರೆಕ್ಟ್ ವಿಸ್ತೀರ್ಣ ಸಿಗಂಗಿಲ್ಲ. ಈ ರೀತಿಯಾಗಿ ಬರೀರಿ. ಪಟ್ಟಿ ಮಾಡ್ರಿ ಅಂತಾರೆ, ಪಟ್ಟಿ ಮಾಡ್ರಿ. ಅದಾದ ಬಳಿಕ ಒಂದೆರಡು ಕ್ವಶನ್ ಕೊಟ್ಟಾರ್ರಿ. ಕಾರಿಡಾರ್ ಹೊರಗಿರುವ ನೆಲದ ವಿಸ್ತೀರ್ಣ ಅಂದ್ರೆ ನಿಮ್ಮ ಸಾಲಿ ಒಳಗೆ ಅಥವಾ ಮನೆ ಒಳಗೆ ರೀ, ಎಲ್ಲರೇ ಏನು ರೀ ಕಾರಿಡಾರ್ ಇರ್ತೈತೆ ರೀ, ಕಾರಿಡಾರ್ ಇರ್ತೈತಿ. ಅದರದ ನಿಮ್ಗೆ ಯಾವ್ದ್ರ ಇದನ್ನದು ಮಾಡ್ತಿರಲ್ಲ ನೀವು, ಫಂಕ್ಷನ್ ಅದು ಮಾಡ್ತೀರಿ, ಅದರದ ಜಾಗವನ್ನು ಅಳೀರಿ. ಅಳದಾದ ಬಳಿಕ ಅದರದ ವಿಸ್ತೀರ್ಣವನ್ನು ಕಂಡು ಹಿಡೀರಿ ಅಂದರು. ಮೀಟ್ರ್ ಒಳಗೆ, ಚದರ ಮೀಟ್ರ್ ಒಳಗೆ ಕಂಡು ಹಿಡೀರಿ ಅಂದರು, ಕಂಡು ಹಿಡೀರಿ. ನಿಮ್ಮ ಹುಡುಗರಿಗೆ ಆ್ಯಕ್ಟಿವಿಟಿ ಕೊಡ್ರಿ. ನಿಮ್ಮ ಶಾಲೆಯ ಆಟದ ಮೈದಾನವನ್ನು ವಿಸ್ತೀರ್ಣವನ್ನು ಕಂಡುಹಿಡಿ ಅಂದರು, ನೀವು ಕಂಡುಹಿಡಿಬೋದು. ಇನ್ನು ಮುಂದೆ ಅನ್ವೇಷಿಸಿ ಚೌಕಾಕಾರಗಳಿರುವ ಒಂದು ಗ್ರೀಡ್ ಹಾಳೆಯ ಮೇಲೆ. ಇದು ಚೌಕಾಕಾರದ ಒಂದು ಗ್ರೀಡ್ ಹಾಳೆ ಐತ್ರಿ, ನಿಮ್ಮ ಟೆಕ್ಸ್ಟ್ ಬುಕ್ ಪೂರ ಲಾಸ್ಟ್ ಕೊಟ್ಟಾರೆ ಅವನು. ಒಂದು ಚೌಕ ಈಜ್ಕೊಲ್ ಟು ಒಂದು ಚದರ್ಮಾನ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಆಯತವನ್ನು ರಚಿಸಿ. ಆಯತದ ಉದ್ದ ಮತ್ತು ಅಗಲಗಳನ್ನು ಪೂರ್ಣ ಸಂಖ್ಯೆಗಳಾಗಿದ್ದು ವಿಸ್ತೀರ್ಣ 24 ಚದರ್ಮಾನಗಳಾಗಿರಬೇಕು. ಅಂದ್ರೆ ಒಂದು ಗ್ರೀಡ್ ಹಾಳೆ ತಗೋದಂತಾರೆ, ಆ ಹಾಳೆ ತಗೊಂಡ 24 ಚದರ್ ಮೀಟರ್ ಆಗುವಂಗೆ, 24 ಚದರ್ಮಾನಗಳು ಆಗುವಂಗೆ ಚಿತ್ರವನ್ನು ರಚಿಸ್ಬೇಕಂತ. ಹೆಂಗಂತ ನೋಡ್ರಿ. ಇದೊಂದು ಗ್ರೀಡ್ ಹಾಳೆ ತೊಗೊಂಡಿವ್ರಿ. ಗ್ರೀಡ್ ಹಾಳೆ ತೊಗೊಂಡಾದ ಬಳಿಕ ಇದನ್ನ 24 ಚದರ್ ಮಾನಗಳು ರತಿ ಮಾಡ್ಕೊಂಡಿವಿ ನೋಡ್ರಿ. ಒಂದನೇದು ಎ ಆಕೃತಿ ಎಷ್ಟೈತಿ? 1 2 3 4 5 6 7 8, ಇದು 9 10 11 12 13 14 15 16 17 18 19 20 21 22 23 24 24 ಇದನ್ನೈತ್ರಿ. ಈ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಂದ್ರೆ ಉದ್ದ ಇಂಟು ಅಗಲ ರೀ. ಉದ್ದ ಎಷ್ಟೈತಿ? 24 ಐತಿ. ಅಗಲ ಎಷ್ಟೈತಿ? 1 ಐತಿ. ಇದು 24 ಚದರಮಾನಗಳು ಆತ್ರಿ. ಹಂಗಾರೆ ಇದು ಕರೆಕ್ಟ್ ಐತಿ. ಇನ್ನು ಇದು ಒಂದ ಆಕೃತಿಯನ್ನು ತಯಾರು ಮಾಡ್ಬೋದೇನ್ರಿ? ಇಲ್ರಿ, ಬಿ ಆಕೃತಿಯನ್ನು ತಯಾರು ಮಾಡ್ಬೋದು. ನೋಡ್ರಿ, ನಾ ಉದ್ದ 12 ತೊಗೋಬೋದು, ಹಿಂಗೆ 12 ಉದ್ದ ಐತ್ರಿ. ಆಮೇಲೆ ಅಗಲ್ನ 2 ತೊಗೋಬೋದ್ರಲ್ಲೇ. ಇದು ರೀತಿಯಾಗಿ ನಾ ಮಾಡಬಹುದು. ವಿಸ್ತೀರ್ಣ ಇದ್ರದ್ದು ಎಷ್ಟು ಬರ್ತೈತಿ? 24 ಚದರ ಮೀಟರ್ ಬರ್ತೈತಿ. ಇನ್ನು ಇದನ್ನ ಸಿ ಸಿ ಆಕೃತಿನೂ ಮಾಡ್ಬೋದ್ರನ. ಇದ್ರದ್ದು 24 ಚದರ ಮೀಟರ್ ಬರ್ತೈತಿ. ಅವಾಗ ನಾ ಉದ್ದ ಏನು ತಗೋತ್ನು, 8 ತಗೋತ್ನು, ಅಗಲ 3 ತಗೋತ್ನು, ಅವಾಗ ಹಿಂಗೆ ಬರ್ತೈತಿ. ಇನ್ನು ಏನು ಮಾಡ್ತಾನೆ ರೀ, ಉದ್ದ 6 ತಗೋತ್ನು, ಅಗಲ 4 ತಗೋತ್ನು. 6 4 24 ರೀ. ಇದು 24 ಬಂತು. ಅಂದ್ರೆ ನಾ 24 ಚದರ ಮೀಟರ್ ಇರುವ ಹಂಗೆ ತಯಾರು ಮಾಡಿನಂದ್ರೆ ಆಕೃತಿಗಳು ಎಷ್ಟು ತಯಾರಾಕಾವು? 4 ತಯಾರಾಕಾವ್ರಿ. ABCD ಅಂತ 4 ಆಕೃತಿಗಳು ತಯಾರಾಕಾವು. ಇದಕ್ಕೆ ಹೆಚ್ಚಾಗಂಗಿಲ್ಲ ರೀ, ಯಾಕಂದ್ರೆ 6 4 24 ರೀ, ಅಷ್ಟೇ ರೀ, ಅದಕ್ಕೆ ಹೆಚ್ಚಾಗಿಲ್ಲ. 12 1 12, 12 2 24 ಆಯ್ತು, 24 1 24 ಇದು ಆತು. 8 3 24. ಸರ ಇದನ್ನ 3 ಹಿಂಗೆ ಮಾಡ್ರಿ, 3 ಉದ್ದ ತಗೋರಿ, 8 ಅಗಲ ತಗೋರಿ ಅಂದ್ರೂ ಸೇಮ ಬರ್ತೈತೆ ರೀ. ಅದರ ಸಂಬಂಧ ಬ್ಯಾಡ್ರಿ ಇದು. ಇದೇ ರೀತಿಯಾಗಿ ಇವು 4 ಆಕೃತಿಗಳು ಬರ್ತಾವು. ಈ ರೀತಿಯಾಗಿ ನೀವು ರಚನೆ ಮಾಡ್ಬೋದು. ಇನ್ನು ಇದ್ರ ಮೇಲೆ ಏನದಾವ್ರಿ ಕ್ವಶನ್ ಅದಾವ ನೋಡ್ರಿ. ಯಾವ ಆಕೃತಿಯು ಅತಿ ಹೆಚ್ಚು ಸುತ್ತಳತೆಯನ್ನು ಹೊಂದಿದೆ? ನೋಡ್ರಿ, ಆಯತದ ಸುತ್ತಳತೆ ಏನೈತಿ? 2 ಉದ್ದ ಪ್ಲಸ್ ಅಗಲ ಐತಿ. ನೋಡ್ರಿ, ಯಾವ ಆಕೃತಿ ಅತಿ ಹೆಚ್ಚು ಸುತ್ತಳತೆಯನ್ನು ಹೊಂದೈತಿ? ಇಲ್ಲ ನೋಡ್ರಿ, ನೋಡ್ರಿ ಇದರ ಸುತ್ತಳತೆ ಈ ಒಂದನೇದ್ರ ಉದ್ದ 24 ಐತಿ ಪ್ಲಸ್ ಇದನ್ನೈತಿ. ನೋಡ್ರಿ, 24 ಪ್ಲಸ್ 1 ಅಂದ್ರೆ 25 ಆಕೈತಿ, 25 2 50 ಆಕೈತಿ ರೀ. ಹಾಂ, ಇದ್ರೊಳಗೆ ಮತ್ತೆ ಯಾವ್ರ ಬರ್ತಾವ ನೋಡ್ರಿ. ಇದು ಎಷ್ಟಾತ್ರಿ? 25 ಆತು. 24 ಪ್ಲಸ್ 1 25 ಆಕೈತಿ. 25 ಇಂಟು 2 ಮಾಡಿದ್ವು ಅಂದ್ರೆ 50 ಬತ್ತು. ಇನ್ನು ಇದ್ರ ಸುತ್ತಳತೆ ಎಷ್ಟು ಆಕೈತ್ರಿ? 12 ಪ್ಲಸ್ 2 ಅಂದ್ರೆ 12 ಪ್ಲಸ್ 2 ಮಾಡಿದ್ವು ಅಂದ್ರೆ ಎಷ್ಟು ಬರ್ತೈತಿ? 14 ಬರ್ತೈತಿ ರೀ. 14 ಇಂಟು 2, 14 1 14, 14 2 28 ಆತು. ಇದು ನೋಡ್ರಿ, 8 3 ಎಷ್ಟು ಆಕೈತಿ? 8 9 10 11 ಆಕೈತಿ. 11 ಇಂಟು 2 ಮಾಡಿದಾಗ 22 ಬರ್ತೈತಿ. ಇನ್ನು ಇದರದ ಡಿ ಆಕೃತಿಯ ಸುತ್ತಳತೆ ಎಷ್ಟು ಬರ್ತೈತಿ? 6 ಪ್ಲಸ್ 4 10 ರೀ. 2 ಇಂಟು 10 ಮಾಡಿದಾಗ ಎಷ್ಟು ಬತ್ತು? 20 ಬತ್ತು ರೀ. ಹಂಗಾದ್ರೆ ಇಲ್ಲಿ ಅತಿ ಹೆಚ್ಚು ಸುತ್ತಳತೆ ಯಾವ್ದೈತಿ? ಇದ್ರದ್ದು 28 ಐತಿ, ಇದ್ರದ್ದು 22 ಐತಿ, ಇದ್ರದ್ದು 20 ಐತಿ, ಇದ್ರದ್ದು 50 ಐತಿ. ಅತಿ ಸುತ್ತಳತೆ ಹೆಚ್ಚು ಯಾವ್ದು ರೀ? ಎ ಆಕೃತಿಯ ಸುತ್ತಳತೆ ಐತಿ. ಹಂಗಾರ ಎ ಆಕೃತಿಯ ಸುತ್ತಳತೆ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಇನ್ನು ಎರಡನೇ ಕ್ವಶನ್ ರೀ, ಯಾವ ಆಕೃತಿಯು ಅತಿ ಕಡಿಮೆ ಸುತ್ತಳತೆಯನ್ನು ಹೊಂದೈತ್ರಿ? ನೋಡ್ರಿ, ಇದ್ರೊಳಗೆ ಯಾವ್ದು ಕಡಿಮೆ ಹೊಂದೈತಿ? ಇದು 28 ಹೊಂದೈತಿ, ಇದು 22, ಇದು 20. ಹಂಗಾರೆ ಡಿ ಆಕೃತಿ ರೀ. ಬಿ ಆಯತದ ಸುತ್ತಳತೆ ಈ ರೀತಿಯಾಗಿ ಬಿಡಿಸ್ಕೊರಿ, 20 ಬರ್ತೈತಿ. ಬಿ ಆಕೃತಿಯ ಸುತ್ತಳತೆ ಕಡಿಮೆ ಐತಿ ಅಂತ ನಾವು ಹೇಳ್ಬೋದು, ಕಡಿಮೆ ಐತಿ ಅಂತ ಹೇಳ್ತೀವಿ. ಮತ್ತು ಈಗ ನೋಡ್ರಿ, ಈಗ ಏನಂದರು ಸಿ ಕ್ವಶನ್ ರೀ, 32 ಚದರ ಸೆಂಟಿಮೀಟರ್ ವಿಸ್ತೀರ್ಣವಿರುವ, ಅಂದ್ರೆ ಈಗ ಇದೇಗ ನಾವು ಏನು ಮಾಡಿದೀವಿ ರೀ? 24 ಮಾಡಿದೆವು. ಈಗ 32 ಆಗುವಂಗೆ ಮಾಡಬೇಕಂತ. ಒಂದು ಆಯತವನ್ನು ತೆಗೆದುಕೊಂಡರೆ ನಿಮ್ಮ ಉತ್ತರಗಳು ಯಾವುವು?
ಯಾವುವು ಅಂದಾರೆ. ಹಾಗಾದ್ರೆ 32 ಚದರ ಸೆಂಟಿಮೀಟರ್ ತೊಗೊನು ಅಂದ್ರೆ ನೋಡ್ರೆ 1 ಇಂಟು 32 ಮಾಡಿದಾಗ 32 ಬರ್ತೈತಿ. ಮತ್ತು ಎರಡನ್ ಮಗ್ಯಾಗೂ 32 ಐತ್ರಿ, ಎರಡನ್ ಮಗ್ಯಾಗ 32 ಐತಿ. 16 ಎರಡ್ಲೆ 32 ಆತು. ಇನ್ನು ಮತ್ತು ಮೂರನ್ ಮಗ್ಯಾಗ 32 ಐತೇನ್ರಿ, 3 ಹತ್ತಲೆ 30, 3 11ಲೆ 33 ಆಕೈತಿ, ಬರಂಗಿಲ್ಲ. ನಾಲ್ಕನ್ ಮಗ್ಯಾಗ ಐತಿ, 4 ಎಂಟ್ಲೆ 32 ಐತಿ. ಐದನ್ ಮಗ್ಯಾಗ ಬರಂಗಿಲ್ಲ. ಆರನ್ ಮಗ್ಯಾಗ 6 5 30, 6 6 36, 6 5 30, 6 ಆರ್ಲೆ 36 ಬರ್ತೈತಿ, ಅಲ್ಲಿ ಬರಂಗಿಲ್ಲ. ಏಳನ್ ಮಗ್ಯಾಗ ಬರಂಗಿಲ್ಲ. ಎಂಟನ್ ಮಗ್ಯಾಗ 8 ನಾಲ್ಕಲೆ 32 ಬರ್ತೈತಿ. ಅಂದ್ರೆ ಇವೆರಡು ಸೇಮ್ ಅದಾವೆ. ಅದನ್ನ ತಲೆ ಕಟ್ಸ್ಕೊಬಿಟ್ರಿ. 8 ಹೊತ್ತು 16ರ ಮಗ್ಯಾಗೂ ಐತಿ, ಡೈರೆಕ್ಟ್ ಏನು 32 ಮಗ್ಯಾಗ ಬರ್ತೈತಿ. ಹಂಗಾರ ನಮಗೆ ನಿಮ್ಮ ಉತ್ತರಗಳು ಯಾವ್ಯಾವ ಅಂದ್ರೆ ರೀ ಇವ. ಎ ಆಯತದ ವಿಸ್ತೀರ್ಣ ಎಷ್ಟು ಬರ್ತೈತಿ ರೀ? 1 ಇಂಟು 32 32 ಚದರ ಸೆಂಟಿಮೀಟರ್ ಬರ್ತೈತಿ. ಬಿ ಆಯತದ 32 ಸೆಂಟಿಮೀಟರ್ ಬರ್ತೈತಿ. ಬಟ್ ಇಲ್ಲಿ ಏನಿರ್ಬೇಕು, ಇದು ಉದ್ದ 32 ಇರಬೇಕು, ಅಗಲ 1 ಇರಬೇಕು. ಇಲ್ಲಿ ಉದ್ದ ಎಟ್ಟಿರ್ಬೇಕು, ಇಲ್ಲಿ ಉದ್ದ ಎಷ್ಟು ಇರ್ಬೇಕು ರೀ? ಸಾರಿ, ಇದು ಉಲ್ಟಾ ಬರ್ಕೊಂಡಿವ್ರಿ. ಇದನ್ನ ಏನು ಮಾಡ್ರಿ, ಇಲ್ಲಿ ಉದ್ದ 32 ಬರ್ತೈತಿ, ಇದು 1 ಬರ್ತೈತಿ. ಇದೊಂದು ಸ್ವಲ್ಪ ನೀವು ಚೇಂಜ್ ಮಾಡ್ಕೊರಿ. ಇದು 16 ಬರ್ತೈತಿ, ಇದು 2 ಬರ್ತೈತಿ. ಇಲ್ಲಿ ಉದ್ದ ಎಷ್ಟು ಬರ್ತೈತಿ ರೀ? 8 ಬರ್ತೈತಿ, 8 ಬರ್ತೈತಿ. 8 4, 8 4 32. ನೋಡ್ರಿ ಇಲ್ಲಿ ಏನೈತಿ, ಉದ್ದ 32 ಐತಿ, ಇದು 1 ಐತಿ. ಇಲ್ಲಿ 16 2 ಐತಿ. ನೋಡ್ರಿ ಇಲ್ಲಿ ಉದ್ದ ಎಷ್ಟೈತಿ, 16 ಐತಿ, ಅಗಲ ಎಷ್ಟೈತಿ, 2 ಐತಿ. ಇಲ್ಲಿ ಉದ್ದ 8 ಐತಿ, ಅಗಲ ಎಷ್ಟೈತಿ ರೀ, 4 ಐತಿ. ನೋಡ್ರಿ ಇಲ್ಲಿ 2 ಅದಾವು, ಇಲ್ಲಿ 2 ಅದಾವು, ಇದು 4 ಆತು. ಈ ರೀತಿಯಾಗಿ ನಾವು ಉತ್ತರಗಳು ಬರ್ತಾವಂತ ನೋಡ್ಬೋದು. ಇನ್ನು ಮುಂದೆ ಏನಂದಾರೆ ಅವ್ರ, ಯಾವುದು ವಿಸ್ತೀರ್ಣವನ್ನು ನೀಡಿದಾಗ ಅತಿ ಹೆಚ್ಚು ಅಂದ್ರೆ ಯಾವುದು ಅಲ್ಲಿದ ಯಾವುದೇ ವಿಸ್ತೀರ್ಣವನ್ನು ನೀಡಿದಾಗ ಅತಿ ಹೆಚ್ಚು ಸುತ್ತಳತೆ ಮತ್ತು ಅತಿ ಕಡಿಮೆ ಸುತ್ತಳತೆ ಇರುವ ಆಯತ ಆಕಾರಗಳನ್ನು ಊಹಿಸಲು ಸಾಧ್ಯವೇ? ಅಂದ್ರೆ ರೀ, ಒಂದು ಯಾವುದೋ ಒಂದು ಎರಡು ವಿಸ್ತೀರ್ಣಗಳನ್ನು ಕೊಟ್ಟಾಗ ಇದು ಒಂದು ವಿಸ್ತೀರ್ಣ ಐತಿ, ಇದು ವಿಸ್ತೀರ್ಣ, ಇದು ಇವು ಮೂರು ಆಕೃತಿಯ ವಿಸ್ತೀರ್ಣಗಳನ್ನು ಕಂಡುಹಿಡಿಬೋದು ನಾವು. ವಿಸ್ತೀರ್ಣಗಳು ನೋಡ್ರೆ ಗೊತ್ತಾಗ್ಬಿಡ್ತಾವೆ ಯಾವ್ದು ಹೆಚ್ಚು ಅಂದ್ರೆ. ಅವ್ರು ಏನನ್ನತ್ತಾರು, ಇದು ವಿಸ್ತೀರ್ಣ ಕೊಟ್ಟಾರ, ಇದು ವಿಸ್ತೀರ್ಣ ಕೊಟ್ಟಾರ, ಇದು ವಿಸ್ತೀರ್ಣ ಕೊಟ್ಟಾರ, ಏಟ 32 32 32 ಐತಿ. ಇದನ್ನು ಆಕೃತಿಯನ್ನು ನೋಡಿದಾಗ ನಮಗೆ ಇದ್ರದ್ದು ಯಾವ್ದು ಹೆಚ್ಚು ಸುತ್ತಳತೆ ಐತಿ, ಯಾವ್ದು ಕಡಿಮೆ ಸುತ್ತಳತೆ ಐತಿ ಅಂತ ಕಂಡು ಹಿಡಿಬೋದೇನ್ರಿ? ಕಂಡು ಹಿಡಿಬೋದು. ನೋಡ್ರಿ ಇಲ್ಲಿ ನಾವು ಇದೇಗನು ಮಾಡೀವಿ ಹಂಗೆ ಇಲ್ಲಿ ನೋಡ್ರಿ, ಇದು 32 ಪ್ಲಸ್ 1 33 ಆತು, ಇಂಟು 2 ಆಕೈತಿ. 32 33 ಎರಡಲೆ 66 ಆಕೈತಿ. ಇದು ನೋಡ್ರಿ, 16 ಪ್ಲಸ್ 2 ಮಾಡ್ರೆ 18 ಆತು. 18 ಇಂಟು 2 ಮಾಡ್ರೆ 18 ಒಂದು 18, 18 ಎರಡಲೆ 36. 4 ಪ್ಲಸ್ 8 ಮಾಡ್ರೆ 12 ಬರ್ತೈತಿ. 12 12 ಇಂಟು 2 ಮಾಡಿದಾಗ 12 12 24. 12 ಎರಡಲೆ 24 ಆತು. ಈಗ ನೋಡ್ರಿ ಇಲ್ಲಿ ಯಾವಾಗೂ ಅದರದ ಉದ್ದ ಮತ್ತು ಅಗಲ, ಉದ್ದ ಮತ್ತು ಅಗಲ ಹೆಚ್ಚಿದ್ದು ಅಂತ ತಿಳ್ಕೊರೆ ಸುತ್ತಳತೆ ಹೆಚ್ಚಿಗೆನೇ ಇರ್ತೈತಿ. ಉದ್ದ ಮತ್ತು ಅಗಲ ಕಡಿಮೆ ಇತ್ತು, ಇದ ಅಗಲನು ಕಡಿಮೆ, ಅಗಲ ಕಡಿಮೆ ಐತ್ರಿ, ಉದ್ದು ಕಡಿಮೆ ಐತಿ. ಇಲ್ಲಿ ನೋಡ್ರಿ, ಇದು ಉದ್ದ ಕಡಿಮೆ ಐತಿ, ಇದು ಅಗಲನು ಕಡಿಮೆ ಐತಿ. ಈ ರೀತಿಯಾಗಿದ್ದು ಅಂದ್ರೆ ನಮಗೇನಾಕೈತಿ, ಅದರ ಸುತ್ತಳತೆ ಕಡಿಮೆ ಇರ್ತೈತಿ, ಬಟ್ ವಿಸ್ತೀರ್ಣ ಎಲ್ಲಕ್ಕೂ ಒಂದೇ ಇರ್ತೈತಿ. ಅದನ್ನ ಈ ರೀತಿಯಾಗಿ ಮುಂದೆ ನೋಡ್ರಿ, ಸುತ್ತಳತೆ ಊಹಿಸಲು ಸಾಧ್ಯವೇ ಅಂದರು ಹೌದು ಅನ್ನಬಹುದು. ಅದಕ್ಕೆ ಉದಾಹರಣೆ ನೀಡಿ ನಿಮ್ಮ ಉತ್ತರಣಕ್ಕೆ ಕಾರಣ ಕೊಡಿ ಅಂತಾರೆ. ನೋಡ್ರಿ, ಉದಾಹರಣೆ ಏನು ತಗೋರಿ, 6 ಚದರ ಮೀಟರ್ ಅಂತ ತಗೋರಿ. 6 ಚದರ ಮೀಟರ್ ಅಂತ ತಗೋರಿ. ಅದಕ್ಕೆ ಉದ್ದ ಮತ್ತು ಅಗಲ, ಇದು ಉದ್ದ ಅಂತ ತಗೋನು, ಈ ಕಡೆ ಅಗಲ ಅಂತ ತಗೋನು. 6 ಒಂದ್ಲೆ 6 ಬರ್ತೈತಿ, ಅಂದ್ರೆ ಇದು ದೊಡ್ಡದಾತ್ರಿ. ಅಂದ್ರೆ ಉದ್ದ 6 ತಗೋರಿ, ಅಗಲ 1 ತಗೋರಿ. ಇನ್ನು ಏನು ಮಾಡ್ರಿ, ಉದ್ದ 2 ತಗೋರಿ. ಉದ್ದ 2 ಮಾನಗಳು 2 ಮೀಟ್ರ ಮತ್ತು ಅಗಲ 3 ಮೀಟ್ರ. ನೋಡ್ರಿ ಇಲ್ಲಿ ಉದ್ದ 1 2 2 ಮೀಟ್ರ್ ಐತಿ, ಅಗಲ 3 ಮೀಟ್ರ್ ಐತಿ. ಈ ರೀತಿಯಾಗಿ ಐತಿ. ಅಂದ್ರೆ ಅವ್ರು ಏನು ಕೇಳ್ಯಾರ್ರಿ, ಏನು ಅನ್ಬೋದು, ಊಹಿಸಲು ಸಾಧ್ಯವೇ ಅಂತಾರೆ. ಹೌದ್ರಿ, ನಾವು ಚಿತ್ರ ನೋಡ್ರೆ ಗೊತ್ತಾಗ್ಬಿಡ್ತೈತ್ರಿ ಯಾವ್ದು ಉದ್ದ ಹೆಚ್ಚಿರ್ತೈತ್ರಲ್ಲ, ಯಾವ್ದು ಥರದ್ದು ಉದ್ದ ಹೆಚ್ಚಿರ್ತೈತ್ಲೆ, ಉದ್ದ ಮತ್ತು ಅಗಲ ಹೆಚ್ಚಿರ್ತೈತ್ಲೆ, ಅದು ಸುತ್ತಳತೆ ದೊಡ್ಡದಿರ್ತೈತಿ. ಇದನ್ನ ಹೆಂಗೆ ಬರಿಬೋದು ಅಂದ್ರೆ, ಹೌದು, ಉದ್ದ ಮತ್ತು ಅಗಲ ಹೆಚ್ಚಾಗಿದ್ದರೆ ಸುತ್ತಳತೆ ಹೆಚ್ಚಾಗಿರ್ತೈತಿ, ಉದ್ದ ಮತ್ತು ಅಗಲ ಕಡಿಮೆಯಾಗಿದ್ದರೆ ಸುತ್ತಳತೆ ಕಡಿಮೆ ಆಗಿರ್ತೈತಿ ಅಂತ ನಾವು ಬರಿಬೋದು. ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ವಿಡಿಯೋಗಳನ್ನು ನೋಡ್ನು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡುವುದರಿಂದ ಹೊಸ ಹೊಸ ವಿಡಿಯೋಗಳು ನಿಮ್ಗೆ ದೊರಿತಾವೆ. ಧನ್ಯವಾದಗಳು.